ಬಬ್ಲು, ಬೇಗ ಬರಬೇಕು. ಜಾಸ್ತಿ ಹೊತ್ತಲ್ಲಿ ಕುಡಿದು ಅವನ ಮನೆ ಕಚ್ಚಿಲ್ಲ ಹಂಗೆ ಕಚ್ಚಿಬಿಡ್ತಾನೆ.
ಹ್ಞೂ, ಬಂದ್ಬಿಡ್ತೀನಿ ಅಜ್ಜಿ. ಏನೋ ಪಪ್ಪು, ಏನ್ ಮಾಡ್ತಾ ಇದೀಯಾ? ಏನೋ ಸಮಾಚಾರ, ನಮ್ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ಯಾ? ಹಾ, ಏನ್ ಸಮಾಚಾರ? ಬಾ, ಆಟ ಆಡ್ತಾನ ನಾನು ನೀನು. ಬಾ, ಅಲ್ಲೇ ಆಟ ಆಡ್ತಾನ ಗುಂಡನು ಎಲ್ಲರೂ ಅವರೇ. ಬಾ, ಹೋಗೋಣ ನಾವು. ಏನೋ ನಾನ್ ನಿನ್ ಜೊತೆ ಆಟ ಆಡಕ್ ಬರ್ಬೇಕಾ? ಇಲ್ಲ ಇಲ್ಲ, ಬರಲ್ಲ, ಹೋಗಿ ಇಲ್ಲಿಂದ. ಏನಕ್ ಬಂದಿದ್ ನಮ್ಮ ಮನೆ ಹತ್ರಕ್ಕ? ಬರ್ಬೇಡ ನೀನು. ಇದು ನಮ್ಮನೇನೆ. ನಾನು ಇಲ್ಲ ಇದ್ದಿದ್ದು ಮುಂಚೆ ಎಲ್ಲಾನು ಇಲ್ಲ ಆಟ ಆಡ್ತಾ ಇದ್ದೆ ನಾನು. ಏನೋ ಪಪ್ಪು, ಚಟ್ನಿ ಹಾಕೊಂಡಿರ ಊಟ ತಿಂತ ಇದೀಯಾ? ಏಯ್, ಯಾಕೋ ಯಾಕೆ ಹೆಂಗೈತ್ ಮೈಗೆ? ನಡಿಯ ಇಲ್ಲಿಂದ, ಜಾಗ ಖಾಲಿ ಮಾಡು. ಚಟ್ನಿ ಯಾರು ನಿಮ್ಮ ಅಪ್ಪನ್ ತಂದು ಕೊಡ್ತಾನೇನಾ? ಹಾ, ಜಾಗ ಖಾಲಿ ಮಾಡಲ್ಲ. ಚಿಕ್ಕ ಮಕ್ಕಳು ಹಂಗೆಲ್ಲ ಮಾತಾಡೋದು ಮಾತಾಡೋದು ದೇವ್ರ ಕೋಪ ಬರ್ತೈತೆ, ಮಾತಾಡೋದು ಹಂಗೆಲ್ಲ. ಏಯ್, ನಡಿಯ ಇಲ್ಲಿಂದ, ನಡಿ ನಡಿ ಇಲ್ಲಿಂದ. ಇಲ್ಲಿಗೆ ಬರ್ಕೊಡ್ತೀನಿ ಮೇಲೆ ನೀನು. ನಮ್ಮ ಅಜ್ಜಿಗೆ ಹೇಳ್ತೀನಿ ಇರು. ಇದು ನಮ್ಮನೇನೆ ಇದು. ನಾನು ಎಲ್ಲ ಇಲ್ಲಿ ಆಟ ಆಡ್ಕೊಂತ ಇದ್ದೆ, ನಾನು, ಜ್ಯೋತಿ ಅಕ್ಕ ಎಲ್ಲಾನು. ಜ್ಯೋತಿ ಅಕ್ಕ ನಮ್ಮ ಆಂಟಿ, ನಿಮ್ಮಕ್ಕಲ್ಲ, ನಮ್ಮ ಆಂಟಿ. ನಿಮ್ಗೆ ಅವಳಿಗೆ ಏನ್ ಸಂಬಂಧ ಇಲ್ಲ. ಹೋಗಿ ಇಲ್ಲಿಂದ, ಹೋಗ ಇಲ್ಲಿಂದ. ಓತಿಯ ಇಲ್ಲ, ಕೋಲ್ ಎತ್ಕೊಂಡು ಬಿಡ್ಲಾ?
ಲೈ ಶಿಳ್ಳೆ ಕತ್ಗ, ಏನ ಮಗು ಅಲ್ಲಿಂದ ಮಾತಾಡ್ಸಕ್ ಬಂದ್ರೆ ಎಷ್ಟ ನಿಂಗೆ ದುರಂಕರ? ಶಿಳ್ಳೆ ಕೆತ್ಗ, ಕೊಡ್ತೀನಿ ನೋಡಿ ಈ ಕಡೆಯಿಂದ ಇಡು. ಆಹಾ, ದುರಂಕರ ನನ್ನ ಮಗನ್ ನಿಂಕ ತಿಂದು ತಿಂದು.
ಏನ ಹಂಗತ್ತೀಯ? ಏ, ನಿಮ್ಮ ಅಪ್ಪನೇನ್ ತಂದಾಕೋಣ? ಆ ನಮ್ಮ ಅಜ್ಜಿ ಊಟ ಇಟ್ಕೊಳ್ಳೋದು ನಂಕ, ನೀನಲ್ಲ. ಏನ್ ಮಾತಾಡ್ತಾ ಇದೀಯ? ಬೇಕಾ ಏಟಿಗ್ಲಾ ಒದಿಗ್ಲಾ?
ಅಲ್ಲೇ ಶಿಳ್ಳೆ ಕೆತ್ಗ, ಹಾ ಏನ ನಿಂದು ಗಾಂಚಲಿ?
ಮಾವ್, ನಡಿಯಮ್ಮ ಹಿಂದ್ಕ, ನಡಿ ಹಿಂದ್ಕ. ಪದ್ಯ ಪದ್ಯ, ಮುಸ್ಲಾಳು ಒಯ್ದಾಗ್ಬಿಡ್ಲು ನನ್ನ, ಬಿರಿನ್ ಬಾರೆ ಪದ್ಯ. ಅಪ್ಪ, ಒಯ್ದಾಗ್ಬಿಟ್ಲಪ್ಪ ನನ್ನ. ಪದ್ಯ, ಲೇ ಪದ್ಯ.
ಲೇ ಯಾಕ?
ಪದ್ಯ, ಇವ್ಳು ಒಯ್ದಾಗ್ಬಿಟ್ಟಳ್ ನನ್ನ, ನೋಡ್ ಪದ್ಯ.
ಓ ಅಜ್ಜೆ, ಯಾಕಮ್ಮ ನನ್ನ ಮೊಮ್ಮಗನ ಹೋಯ್ತಾ ಇದೀಯಾ? ಏನ್ ಮಾಡಿದ್ ಅವನು? ಒಳ್ಳೆ ವಾಣೆ ಕಲ್ಸಿದ್ಯಾ ಎತ್ತಮ್ಮ. ಏನ ಆ ಮಗು ಅಲ್ಲಿಂದ ಇಲ್ಲಿಕ ಮಾತಾಡ್ಸಕ್ ಬಂದ್ರೆ ಏನ್ ಅವನು ಬಾಯ್ಕ್ ಬಂದಂಗ ಮಾತಾಡ್ತಾನೆ? ಹಾ, ಅದೇನ್ ಬುದ್ಧಿ ಕಲ್ಸಿದ್ಯಾ ಇವನ್ಕ? ಊರಾಗಿನ ಜನಗಳಿಕ ನಾನು, ನನ್ನ ಮಗಳು, ನನ್ನ ಮೊಮ್ಮಗನು ಬಲೆ ಅಗ್ವಾಗಿ ಸಿಕ್ಬಿಟ್ಟಿದ್ದೀರಿ. ಬಂದವರು ಹೋದವರೆಲ್ಲ ಒಯ್ಯೋದೆ. ಏನಿದು, ನೀವ್ ಯಾಕೆ ಬರ್ಬೇಕಾಗಿತ್ತು? ನನ್ನ ಮೊಮ್ಮಗನ ಬುದ್ಧಿ ಸರಿಯಿಲ್ಲ ಅಂತ ಗೊತ್ತು ತಾನೆ? ಯಾಕೆ ಬರ್ಬೇಕಾಗಿತ್ತು ನಮ್ಮ ಮನೆ ಹತ್ರಕ್ಕ? ಹಾ,
ತುಡಮಣಿ ಅಜ್ಜಿ, ಹ್ಮ್, ನಾನೇ ಬಂದಿರೋ ತುಡಮಣಿ ಅಜ್ಜಿ. ಪಿಳ್ಳಿ ಪಪ್ಪನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ತುಡಮಣಿ ಅಜ್ಜಿ.
ಯಾವಳ ಅವಳ ತುರೋಮಣಿ ಅಜ್ಜಿ? ಹಾ, ನಾನು ನಿಂಗೆ ಅಜ್ಜಿ ಹಂಗೆ ಕಾಣಿಸ್ತಾ ಇದ್ದೀನಿನಾ? ಅಜ್ಜಿ ಹಂಗೆ ಕಾಣಿಸ್ತಾ ಇದ್ದೀನಾ? ವಯಸ್ಸಾಗೋಗ್ಬಿಟ್ಟೈತ್ ನಂಕ. ತುರೋಮಣಿ ಅಜ್ಜಿ ಅಂತೆ, ತುರೋಮಣಿ ಅಜ್ಜಿ. ಕೈಯಿಂದ ಬಿಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು ನಿಂಕ? ಮಾತುಗಳು ನೋಡ್ಕೊಂಡು ಮಾತಾಡು. ತಿರ್ಗಿ ನನ್ನ ಮೊಮ್ಮಗನ ಮೇಲೆ ಹೇಳ್ತೀರಿ ಅವ್ನು ಸರಿಯಾಗಿ ಮಾತಾಡಲ್ಲ ಅಂತ. ನಿಂಗೆ ಬರ್ತೈತೇನ ಸರಿಯಾಗಿ ಮಾತಾಡಕ? ಹಾ, ಅಜ್ಜಿ ಅಂತೆ ಅಜ್ಜಿ. ಅಯ್ಯೋ ಹೋಗ್ಲಿ ಕಲ್ದಿರಿ ಅಮ್ಮ, ಆ ಮಗುಗೆ ಏನ್ ತಿಳಿತದೆ?
ಏನೋ ಒಂದು ಮಾತು ತಿಳಿದಿರಂತೂ ಅದಕ್ಕೆ ಯಾಕೆ ಅಂಕಿ ತಕ್ಕಂತ ಇದೆಯಾ? ಹಂಗೆ ನನ್ನ ಮೊಮ್ಮಗನು ನನ್ನ ಮೊಮ್ಮಗನು ತಿಳಿದಿರ ಮಾತಾಡಿರೋದು, ನೀನ್ ಯಾಕೆ ಅದಕ್ಕೆ ಅಂಕಿ ತಕ್ಕಂತ ಇದೆಯಾ? ನರಗಳನ್ನ ಯಾರನ್ ಕೂಗುದ್ರ ನಮ್ಮ ಮನೆ ಹತ್ರಕ್ಕೆ ಬರ್ರಮ್ಮ ಅಂತ? ನಾವೇ ನಿಮ್ ಕೊಂಪ್ಯಾಕ್ ಬರ್ತೀರಾ? ಮನ ಮರ್ಯಾದೆ ಬಿಟ್ಟು ನಿಮ್ದೊಳ್ಳೆ ಕಾಟ ನಮ್ಕ ಹತ್ತೋಗಿತ್ತು ಬರೋದು ನನ್ನ ಮೊಮ್ಮಗನ ಒಯ್ಯೋದು. ನಿನ್ ಯಾರನ್ನ ಬಾ ಅಂತ ಹೇಳಿದ್ರೆ ಇಲ್ಲ, ನಿನ್ ಕೈ ಕಾಲು ಇಟ್ಕೊಂಡ್ರ ಬಾಮ್ಮ ಅಂತ. ನೀನ್ ಫಸ್ಟ್ ಮನೆ ಖಾಲಿ ಮಾಡು, ಆ ಮನೆ ನಮ್ಗೆ ಬೇಕು. ನಿಮ್ಮ ಮನೆ ಏನ್ ಸರಿ ಇಲ್ಲ, ಆ ಮನೆ ಬೇಕು, ನಿನ್ ಮನೆ ಖಾಲಿ ಮಾಡು. ಏನ್ ಈ ನಿಂದೆ ಅಂತ ಆರ್ಭಟ ಮಾಡ್ತಾ ಇದೀಯಾ ಇಲ್ಲಿಗೆ ಬಂದ್ಬಿಟ್ಟು? ಖಾಲಿ ಮಾಡು. ನೀನ್ ಹೇಳ್ದೆ ಅಂತ ನಾನು ಯಾಕೆ ಖಾಲಿ ಮಾಡ್ಲಿ? ಹಾ, ರಾಜಪ್ಪನ್ ಕೊಟ್ಟಿರೋದು, ರಾಜಪ್ಪನ್ ಬಂದು ಎಲ್ಲಿ ಖಾಲಿ ಮಾಡು ಅಂತ ಅವಾಗ ಖಾಲಿ ಮಾಡ್ತೀನಿ. ನಿನ್ನ ಮಾತಿಗೆ ಅವಳು ಬೆಲೆ ಕೊಡ್ತಾಳೆ, ನಾನೇ ಖಾಲಿ ಮಾಡ್ಲೆ? ನೀನೇ ಬೇಕಾದ್ರೆ ಈ ಮನೆ ಖಾಲಿ ಮಾಡ್ಕೊಂಡು ನಿಮ್ಮೂರ್ಗೆ ನೀನು ಹೋಗು. ನಾನೇ ಹೋಗ್ಬೇಕು ನಮ್ಮೂರ್ಕ? ಹಾ, ಇದು ನನ್ನ ಗಂಡ ಮನೆ, ನನ್ನ ಗಂಡ ಆಸ್ತಿ ಪಾಸ್ತಿ ಏನಾಯ್ತು ಅದ್ರ ಮೇಲೆಲ್ಲ ಹಕ್ಕು ನನ್ಗೂ ಐತೆ. ನಾನು ಹೇಳ್ತಾ ಇದ್ದೀನಿ ನೀನ್ ಮನೆ ಖಾಲಿ ಮಾಡು ಅಂತ. ಖಾಲಿ ಮಾಡು ಫಸ್ಟು, ನಾವು ಆ ಮನೆಗೆ ಹೋಗ್ಬೇಕು.
ಓ ಖಾಲಿ ಮಾಡೆ ಮುಸ್ಲಾಳೆ, ಖಾಲಿ ಮಾಡು. ನಾವು ಆ ಮನೆಗೆ ಇರ್ತೀರಿ, ಈ ಮನೆಗೂ ಇರ್ತೀರಿ, ನಾವು ಆ ಮನೆಗೂ ಇರ್ತೀರಿ, ಖಾಲಿ ಮಾಡು. ಪದ್ದಿ ಖಾಲಿ ಮಾಡ್ಸಿ ಮುಸ್ಲಾಳ್ನ. ಎಷ್ಟ್ ಮಾತಾಡ್ತಾಳೆ ನೋಡು. ಇವ್ನು ನೋಡು, ಇವ್ನ ಜೋತ್ ಮೆಣಸಿನ್ಕಾಯಿ ಬಂದು ನಮ್ಮ ಹತ್ರಕ್ಕ. ನೋಡು ತುರಮಣಿ ಅಂತಿ, ನಾನೇನು ಅನ್ನಿಲ್ಲ ಏನಿಲ್ಲ, ಅವ್ನು ನನ್ನ ತೋಟ್ ಮೆಣಸಿನ್ಕಾಯಿ ಅಂತಾನೆ. ತುರಮಣಿ ಅಂತೆ ನೋಡು.
ತುರೋಮಣಿ ಅಂತೆ ಯಾಕೋ ಬೇಕೇನ ಏಟ್ಗಳು? ಯಾರೋ ಹೇಳ್ಕೊಟ್ಟಿದ್ ನಿಂಕ ತುರೋಮಣಿ ಅಂತ? ಹಾ, ಒಳ್ಳೆ ವಾಣೆ ಕಳ್ಸವಳೆತ್ತು. ನನ್ನ ಮೊಮ್ಮಗಂದಾದ್ರೆ ಎತ್ತೆತ್ತಿ ತೂರ್ತಾರೆ ರಾಗಿ ತೂರ್ದಂಗೆ, ನೀನೇನು ಮಾತ್ರ ಬದ್ಧವಾಗಿ ಇಕ್ಕಂತಾರೆ. ನಡೀರ ಇಲ್ಲಿಂದ, ಬಂದಿರೋದಂತ ಮೌ. ನೀನ್ ಫಸ್ಟ್ ಮನೆ ಖಾಲಿ ಮಾಡಮ್ಮ, ಖಾಲಿ ಮಾಡಮ್ಮ ಫಸ್ಟ್ ಮನೆನಾ. ಮೌ, ನೀನ್ ಇನ್ನೇನು ಕೇಳಿ ನಾನು ಬಂದಿಲ್ಲ. ಸಂಗೀತ ರಾಜಪ್ಪನು ನಮಗೆ ಮನೆ ಕೊಟ್ಟಿರೋದು ಆಯ್ತಾ? ಅವರಿಬ್ರು ಬಂದು ಎಲ್ಲಿ ಆಮೇಲೆ ಮನೆ ಖಾಲಿ ಮಾಡ್ತೀನಿ. ನೀನು ಹೇಳ್ದಂಗೆ ನಾನು ಕೇಳಕ್ಕೆ ರೆಡಿ ಇಲ್ಲ. ಅವ್ರು ಹೇಳ್ಬೇಕು, ನಾನು ಮನೆ ಖಾಲಿ ಮಾಡಬೇಕು. ಸಂಗೀತ ಅವಳೇ ಅವಳೆ ಸಂಗೀತ. ಹಾ, ಅವಳೇನು ಹೇಳೋದು? ನಾನು ಈ ಮನೆಗೆ ಯಜಮಾನಿ, ನಾನು ಹೇಳ್ದಂಗೆ ನಡಿಬೇಕು ಈ ಮನೆಗೆಲ್ಲನೂ. ನೀನು ಖಾಲಿ ಮಾಡಂದ್ರೆ ಖಾಲಿ ಮಾಡಬೇಕು, ಇಲ್ಲ ಅಂದ್ರೆ ಪಾತ್ರೆ ಸಾಮಾನು ತಾಚಿಗೆ ಬಿಸಾಕ್ತೀನಿ ಅಷ್ಟೇ. ಮುಟ್ಟಿ ನೋಡ, ಒಂದು ಸಾಮಾನ್ಯನ ಗಳಸನ ಮುಟ್ಟದೆಯಾ? ಹಾ, ಮುಟ್ಟಿ ನೋಡೆ, ಅವಾಗ ಐತೆ ನಿಂಗೆ ಗಾಚಾರ. ಸಂಗೀತಕ್ಕೆ ಹೋಗಿ ಹೇಳ್ತೀನಿ ಇರು, ಬರ್ತಾಳೆ ಅವಳು, ನಿಂಗೆ ಸರಿಯಾಗಿ ಮಂಗಳಾರತಿ ಮಾಡ್ತಾಳೆ.
ಅಜ್ಜಿ, ನಮ್ಮಮ್ಮ ಕಡ್ಕೊಂಡ್ ಬರ್ತೀನಿ ನಾನು.
ಹೋಗು, ಕರ್ಕೊಂಬೋಗು ನಿಮ್ಮ ಅಮ್ಮನ ಕರ್ಕೊಂಬೋಗು. ಅಜ್ಜಿನ ಮೇಷ್ಟ್ರ ಅಜ್ಜಿನ ಮನೆ ಖಾಲಿ ಮಾಡುವಂತ ತುರಾಮಣಿ ಆಂಟಿ ಗಲಾಟೆ ಮಾಡ್ತಾವಳೆ ಅಂತ ಹೇಳೋಗು.
ಹ್ಞೂ, ಕರ್ಕೊಂಡ್ ಬರ್ತೀನಿ ಆ ಸಂಗೀತ ಅಮ್ಮನ.
ನೀನ್ ಬಲೆ ಚೆನ್ನಾಗಿ ವಾಣ ಹೇಳ್ಕೊಡ್ತಾ ಇದ್ದೇನೆ ಮಕ್ಕಳ್ಗ, ನನಗೆ ಬಂದು ಕೇಳ್ತಾ ಇದೀಯಾ? ಕತ್ತೆಗಾದಷ್ಟು ವಯಸ್ಸಾಗೈತೆ ತುರೋಮಣಿ ಆಂಟಿ ಅಂತ ಹೇಳ್ಕೊಡ್ತಾ ಇದೀಯಾ? ಇದನ್ನ ನಿನ್ ಮಕ್ಳಿಗೆ ವಾಣ ಕಲ್ಸಿರೋದು? ಹಾ, ಇದನ್ನ ಕಲ್ಸಿರೋದು? ನನ್ನ ಮೊಮ್ಮಗನ್ ಕರೆಕ್ಟಾಗಿ ಮಾತಾಡ್ತಾವನೆ, ನೀವು ಸರಿಯಾಗಿದ್ರೆ ಯಾಕೆ ಅವ್ನು ಮಾತಾಡಲ್ಲ? ಏನು ಓದೋರು ಬಂದೋರು ಎಲ್ಲ ಹೊಡೆಯೋದೆ, ನನ್ನ ಮೊಮ್ಮಗನೇನು ತಮಟೆ ಆಗೋಗೋನೆ ಎಲ್ಲಾರ್ಕೂ ಹೊಡೆಯಕ್ಕ?
ಲೇ ಪದ್ದಿ, ಇವಳನ್ನ ಖಾಲಿ ಮಾಡಿಸ್ಬಿಡೆ, ಖಾಲಿ ಮಾಡಿಸ್ಬಿಡು ಇವಳನ್ನ. ಇವಳು ನಮ್ಮ ಮನೆಗಿರೋದ್ ಬೇಡ, ಸರಿಲ್ಲ ಈ ಮುದ್ಕಿ, ಖಾಲಿ ಮಾಡಿಸ್ಬಿಡು.
ಕಾಪಾಡ್ ಕೊಟ್ಟಿದ್ದೀನಂದ್ರೆ ಮುಕ್ಕಗ ಬೇಗ ರಕ್ತ ಕಿತ್ಕೊಂಡ್ಬಿಡ್ಬೇಕು. ನಿನ್ ತಿಕ್ಕನ ಜೋರಾಗ್ತು. ಏನ್ ಮಾತುಗಳಂತ ಮಾತಾಡ್ತಾ ಇದೀಯಾ? ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇದು ಮಾತಾಡೋ. ಇಷ್ಟುದ್ದ ಇದೆಯಾ, ಇನ್ನ ಒಂದೂವರೆ ವರ್ಷ ಇಲ್ಲ ನ್ಯಾಯವಾಗಿ ಎಷ್ಟು ಮಾತು ಮಾತಾಡ್ತಾ ಇದೀಯಾ? ಹಾ,
ಲೇ, ಯಾಕೆ ನನ್ ಮೇಲೆ ಜಗಳಕ್ಕೆ ಬರ್ತಾ ಇದ್ಯಾ? ಹಾ? ನಾನು ನಿಮ್ಮ ಮನೆಗೆ ಬಂದಿದ್ನಾ? ಊಟ ಇಕ್ಕಮ್ಮ, ಕಾಫಿ ಕೊಡಮ್ಮ, ಸ್ನಾನ ಮಾಡ್ಸಮ್ಮ, ಬಟ್ಟೆ ಇಕ್ಕಮ್ಮ ಅಂತ. ಹಾ, ನನ್ ಮೇಲೆ ಜಗಳಕ್ಕೆ ಬರ್ತಾ ಇದ್ಯಾ? ನೋಡ್ರಿ ಪದ್ದಿ ಇವಳು.
ಬಾವು ನಡಿಯಮ್ಮ ಇಲ್ಲಿಂದ, ನಡಿ ಇಲ್ಲಿಂದ. ನಿಂಗೆ ಮಾಡಕ್ಕೇನು ಕೆಲಸ ಇಲ್ಲ? ಪುತ್ಕು ಪುತ್ಕೊಂಡ್ ಬರ್ತೀಯಲ್ಲ ನಮ್ಮ ಮನೆ ಹತ್ರಕ್ಕ. ಏನ್ ನಮ್ಮ ಮನೆ ಹತ್ರ ನಿನ್ ಕೆಲಸ? ಹಾ, ಪುತ್ಕು ಪುತ್ಕೊಂಡ್ ಬರ್ತಾಳೆ ತಡಿ. ಏನ್ ಮಾಡ್ತಾ ಇದ್ದೀರಾ ಏನು ಎತ್ತ ಅಂತ ಒಳಗೋಗಿ ಎಲ್ಲ ನೋಡ್ಕೊಂಡ್ ಬರ್ತಾಳೆ. ಏನಿದೆ ನಿಮ್ಮ ಮನೆನಾ? ಅಡುಗೆ ಮನೆಗ ಮೂಲೆಗ ಎಲ್ಲ ಬಗ್ ನೋಡಕ್ಕ? ನಿನ್ನ ಮನೆಗೆ ನೀನ್ ಬಿದ್ದಿರ್ಬೇಕು, ಬಾಡಿಗೆ ಮನೆಯವಳು ಬಾಡಿಗೆ ಮನೆಗೆ ಬಿದ್ದಿರ್ಬೇಕು. ಏನ್ ನಿಂದು ರೋಪ? ಬರ್ತಾಳೆ ಪುತ್ಕು ಪುತ್ಕುನ. ಲೇ, ಎಷ್ಟನ ತಲೆ ಬಿಸಿರು ಬೇಡ ನೀನು, ಇದೆಲ್ಲ ಒಳ್ಳೇದಲ್ಲ ನೋಡ್ಕೊ ಆಮೇಲೆ. ನಿಂಗೆ ಕೇಳ್ಗಾಲ ಬಂದದೆ, ಅದಕ್ಕೆ ನೀನು ಈ ಪಾಠಕ್ಕೆ ಬೀಳ್ತಾ ಇರೋದು ನೀನು. ಕಿತ್ತೋದೋಳು ಯಾವಾಗ ಬಂದಿದ್ನೆ ನಿಮ್ಮ ಮನೆಕ? ಹಾ, ಯಾವಾಗ ಬಂದಿದ್ನೆ? ಆ ಸಂಗೀತ ಇದ್ದಾಗ ಬರ್ತಾ ಇರಲಿಲ್ಲ ನೀನು. ಏನಕ್ಕೆ ಬರ್ಬೇಕು ನೀನು ನಮ್ಮನೆ ಹತ್ರಕ್ಕ? ಹಾ, ಏನಕ್ಕೆ ಬರ್ಬೇಕು ನೀನು? ನೋಡು, ನೀನು ಅದು ಇದು ಮಾತುಕತೆ ನಂಕ ನಿಂಕ ಬೇಡ. ನೀನು ಫಸ್ಟ್ ಮನೆ ಖಾಲಿ ಮಾಡು ಅಷ್ಟೇ. ನಿನ್ನ ಹತ್ರ ಜಾಸ್ತಿ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ. ಎತ್ಕೊಂಡೋಗಿ ನೀನು ಹೋಗ್ಲಿ, ನೀನು ಎತ್ತನ ಹೋಗ್ಲಿ, ನಂಗೇನಾಗ್ಬೇಕು? ಖಾಲಿ ಮಾಡಿ ನೀನು. ನಿಂಗೆ ಹೇಳ್ತಾ ಇರೋದು ಅದೇ ಹಂಗೆ ನಿಂತಿದ್ಯಾ? ಹೋಗು ಖಾಲಿ ಮಾಡೋಗ್ ಮನೆ. ನಾನು ಯಾಕೆ ಖಾಲಿ ಮಾಡ್ಲಿ ಮನೆನಾ? ನಂಗೇನು ಗಾಚಾರನ ಖಾಲಿ ಮಾಡಕ್ಕೆ? ನಿಮ್ಮ ಅಪ್ಪನ ಮನೆಗಿದ್ದೀನ ನಾನು? ಹಾ, ನಿಮ್ಮ ಅಪ್ಪನ ಮನೆಗಿದ್ದೀನೇನೆ ಹೇಳು. ರಾಜಪ್ಪನ್ ಕೊಟ್ಟಿರೋದು ನಂಕ ಬಾಡಿಗೆ ರಾಜಪ್ಪನ ಕೈಲಿ ಕರೆಕ್ಟಾಗಿ ಕೊಡ್ತಾ ಇದ್ದೀನಿ ನಾನು. ನಾನೇನು ಪ್ರಿಯಾಗಿಲ್ಲ. ನಿನ್ ಗಂಡು ಏನು ನಾನು ಪ್ರಿಯಾಗಿ ಬಿಟ್ಟಿಲ್ಲ ಮನೆಗ, ಬಾಡಿಗೆ ಕೊಡ್ತೀನಿ ನಾನು. ನೀನೇನು ಹೇಳ್ಬೇಕಾಗಿಲ್ಲ ಖಾಲಿ ಮಾಡು ಅಂತ. ಮುಚ್ಕೊಂಡು ಹೋಗಿಲ್ಲ ಈ ಹೋಗೆ.
ಯಾಕೆ ಪದ್ಯ ಮುಸ್ಕೈಕ್ ಇಲ್ಲೇ ಇಡು, ಆಕೆ ಆಕೆ ಇಲ್ಲೇ ಇಡು. ಅವಳಿಗೇನೋ ಬಂದದೆ ಬರ್ಬಾರ್ದು ರೋಗ ಬಡ್ಕಂತಾಳ ನಮ್ಮ ಮನೆ ಮುಂದೆ ಬಂದು.
ಯಪ್ಪಿ ಅವಸ್ಥೆ ಮುಂದೆ ಏನ ಬಂದಿರೋದು ನಿಂಕ ಬರ್ಬಾರ್ದು. ಹಾ, ನನ್ನ ಮೇಲೆ ಕೈ ಮಾಡ್ತಾ ಇದ್ದೀಯೇನೆ? ಬತ್ತಳಿರೆ ಬತ್ತಳಿರೆ, ನನ್ನ ಮಗಳು ಬತ್ತಳಿರೆ, ನಿನ್ ಸೀರೆ ಉದುರಿಸ್ತಾಳಿರೆ. ಇರು ಬರ್ಲಿ, ನನ್ನ ಮಗಳು ಬರ್ಲಿ ಹೇಳ್ತೀನಿ ರೇ. ಯಾವಳ ಅವಳು ನಿನ್ನ ಮಗಳು? ಬರ್ಲಿ, ಅದ್ ಯಾವಳು ಬತ್ತಾಳ ಬರ್ಲಿ. ಮನೆ ಖಾಲಿ ಮಾಡಿ ಅಂತಂದ್ರೆ ಏನ್ ನನ್ನ ಮೇಲೆ ರೋಪಾಕ್ತೀಯಾ? ಹಾ, ರಾಜಪ್ಪ ನೀನು ದಾರೆಗೆ ಹೋಗೋಣ ಅನ್ಕೊಂಡಿದ್ಯಾ? ಅವ್ನು ನನ್ನ ಗಣ್ಣೆ ಹತ್ತು ಜನ ಮುಂದೆ ತಾಳಿ ಕಟ್ಟಿರೋ ನನ್ನ ಗಣ್ಣು. ಅವಳಂಗೆ ನಾನು ಓಡ್ ಬಂದಿಲ್ಲ ಅವನಿಂದೆ. ಬಿಡೆ ಯಾವಳವಳು ಬಿಡೆ. ಏಯ್ ಬಿಡು ಮಾನವಾಗೆ, ಇಲ್ಲಾಂದ್ರೆ ಏಟಿಗೆ ತಿಂತೀಯಾ? ಆ ಎದ್ದರ್ ಬೇಷೋಳೆ, ವಯಸ್ಸಾದ ಅಮ್ಮನ ಮೇಲೆ ಕೈ ಮಾಡ್ತೀನಿ. ಏನೇ ಬಂದಿರೋದು ನಿಂಕ ಬರಬಾರ್ದು. ಲೇ ಹೋಗೆ ಲೇ ಹೋಗೆ, ನನ್ನಿಷ್ಟನೇ ನನ್ನಿಷ್ಟ. ಮನೆ ಖಾಲಿ ಮಾಡು ಅಂತಂದ್ರೆ ಎಷ್ಟೇ ಮಾತಾಡ್ತಾಳೆ ಈ ಮುದುಕಿ. ಹಾ, ತೆಗಿಯ ಕೈಯೇ ತೆಗಿಯ ಅಮ್ಮನ ಮೇಲೆ ಕೈಯೇ, ಇಲ್ಲಾಂದ್ರೆ ಇನ್ನ ಬೀಳ್ತಾವ ನಿನ್ ಕೇಟುಗಳು. ಲೇ ನೀನೇ ಅವಳೆ ನನ್ನನ್ ಕೇಳಕ್ಕ? ನೀನೇ ಅವಳೆ? ಲೇ ನಾನು ನಿಂಕಿನ್ನ ಅಲ್ಕ, ನನ್ನ ಬುದ್ಧಿ ನಿಂಕಿನ್ನ ತಿಳಿದು. ಬಿಡೆ ಬಿಡೆ ಅಮ್ಮನ.